ಇವತ್ತು ನಾವು ತೊಂಡಿಕಾಯಿ ಪಲ್ಯ ಮಾಡೋದನ್ನು ನೋಡೋಣ. ಇವತ್ತು ನಮ್ಮ ಗಿಡದಲ್ಲಿ ತೊಂಡಿಕಾಯಿ ಆಗಿದೆ. ಆ ತೊಂಡಿಕಾಯಿ ಹರ್ಕೊಂಡು ಆ ತೊಂಡಿಕಾಯಿ ಪಲ್ಯ ಮಾಡೋಣ. ತೊಂಡೆಕಾಯಿ ತುಂಬ ರುಚಿಯಾಗಿರ್ತದೆ. ಅದು ಆರೋಗ್ಯಕ್ಕೆ ಅಷ್ಟೇ ಪೌಷ್ಟಿಕವಾಗಿರುವಂಥದ್ದು, ಡಯಾಬಿಟೀಸ್ಗೆ ಒಳ್ಳೆಯದೆಂಬುದಾಗಿ ಎಲ್ಲ ಸೈಂಟಿಸ್ಟ್ಗಳು, ಎಲ್ಲ ಡಾಕ್ಟರ್ಸ್ ಹೇಳ್ತಾ ಇದ್ದಾರೆ. ಅದಕ್ಕೆ ಇವತ್ತು ಅದನ್ನು ಮಾಡಿಕೊಳ್ಳೋಣ. ಇಲ್ಲಿ ತೊಂಡೆಕಾಯಿ ಹರಿದೆ, ಇಲ್ಲಿದೆ. ಈ ತೊಂಡೆಕಾಯಿನ ತಗೊಂಡು ಈ ಪಲ್ಯ ಮಾಡೋಣ. ಇದು ತೊಂಡೆಕಾಯಿ ಹರಿದಿದ್ದು. ಇದು ಸ್ವಲ್ಪ ಕಡಿಮೆ ಇತ್ತು ಅಂಥೇಳಿ ಮಾರ್ಕೆಟ್ಲಿಂದ ತಂದಿದ್ದು. ಇದೆಲ್ಲ ಹಾಫ್ ಕೆಜಿ ಇದೆ. ಎಲ್ಲ ಕೂಡಿಸಿ ಇದನ್ನು ನಾವು ಇವಾಗ ತೊಳೆದು, ಚೆನ್ನಾಗಿ ತೊಳೆದು, 2-3 ಸರಿ ತೊಳೆದು ಉದ್ದುದ್ದಾಗಿ ಕಟ್ ಮಾಡ್ಕೊಂಡು ಬರೋಣ. ಆ ತಂದಂಥ ತೊಂಡೆಕಾಯಿಗಳನ್ನು ನಾವು ಐವಿ ಅಂತಾರೆ ಇಂಗ್ಲೀಷ್ನಲ್ಲಿ, ಅದನ್ನು ತಗೊಂಡು ಚೆನ್ನಾಗಿ ತೊಳೆದು ಮುಂದಿನ ಮತ್ತು ಹಿಂದಿನ ಎರಡು ಟಿಪ್ಸ್ಗಳನ್ನು ಕಟ್ ಮಾಡಿ, ಈ ರೀತಿಯಾಗಿ ಕಟ್ ಮಾಡಿ, ಈ ರೀತಿ ಕಟ್ ಮಾಡಿ ಇವನ್ನು ಈ ರೀತಿಯಾಗಿ ಉದ್ದುದ್ದಾಗಿ ಹೆಚ್ಕೊಂಡಿದ್ದೇನೆ. ಕೆಲವು ಕೆಂಪಾಗಿರುವಂಥ ಹಣ್ಣಾಗಿರುವಂಥದ್ದು ಸಿಕ್ಕಿತ್ತು, ಅವನ್ನ ಉಪಯೋಗಿಸಲ್ಲ ಜಾಸ್ತಿ. ಇವು ಗಟ್ಟಾಗಿವೆ, ಗಟ್ಟಿದೆ, ಇದಷ್ಟು ಮಿದುವಾಗಿಲ್ಲ, ಅದರಿಂದ ಇದನ್ನು ಉಪಯೋಗಿಸ್ಕೊಳ್ತಾ ಇದ್ದೇನೆ. ಇವೆಲ್ಲ ಮೆತ್ತಗಾಗಿರುವುದನ್ನು ನಾನು ತೆಗೆದುಬಿಟ್ಟಿದ್ದೇನೆ. ಇವುಗಳನ್ನು ನಾವು ಇವಾಗ ಕುಕ್ಕರ್ಗೆ ಹಾಕಿ ಒಂದು ವಿಸಿಲ್ವರೆಗೂ ಇದನ್ನು ಹಾಕಿ, ಒಂದು ವಿಸಿಲ್, ಒಂದು ಸ್ವಲ್ಪ ನೀರು ಹಾಕಿ ಅದಕ್ಕೆ ಒಂದು ವಿಸಿಲ್ ಕುದಿಸ್ಕೊಳ್ಳೋಣ. ಅದಕ್ಕೆ ಅರಿಶಿನ, ಒಂದು ಸ್ವಲ್ಪ ಉಪ್ಪು ಹಾಕಿ ಕುದಿಸ್ಕೊಳ್ಳೋಣ. ಆ ನಂತರ ಪ್ರೊಸೆಸ್ ಹೇಳ್ತೀನಿ. ಇವಾಗ ಕುಕ್ಕರ್ನಲ್ಲಿ ನಾವು ಬೇಯಿಸಿದಂಥ ಇದನ್ನು ತೆಗೆದು ಬೇರೆ ಸಪ್ರೇಟ್ ಮಾಡ್ಕೊಳ್ಳೋಣ. ನೀರಷ್ಟೇ ಬೇರೆ ಮಾಡೋಣ, ಕಾಯಿಯಷ್ಟು ಬೇರೆ ಮಾಡ್ಕೊಳ್ಳೋಣ. ಈಗ ಒಗ್ಗರಣೆಗಿಡೋಣ. ಅದು ಕಾಯುವವರೆಗೂ ನಾನು ಬೇಕಾಗುವ ಸಾಮಗ್ರಿಗಳನ್ನ ಹೇಳ್ತೀನಿ. ಈ ಕುಕ್ಕರ್ನಿಂದ ತೆಗೆದಂಥ ಈ ಸಾಮಾನುಗಳು ಇಲ್ಲಿದೆ. ಇದು ನೀರಿದೆ, ಇದರಲ್ಲಿ ಕಾಯಿಗಳನ್ನ ಸಪ್ರೇಟ್ ಮಾಡ್ಕೊಂಡು ಇಟ್ಕೊಂಡಿದ್ದೇನೆ. ಇದಕ್ಕೆ ಈಗ 2 ಟೀ ಸ್ಪೂನ್ ಧನಿಯಾ ಸೀಡ್ಸ್ ಹಾಕ್ಕೋಬೇಕು, ಹಾಕ್ಕೊಂಡಿದ್ದೇನೆ. ಮತ್ತು ಅದಕ್ಕೆ 1 ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೋಬೇಕು. ಮತ್ತು 1 ಟೇಬಲ್ ಸ್ಪೂನ್ ಆಯಿಲ್ನಲ್ಲಿ ಇವನ್ನೆಲ್ಲ ಫ್ರೈ ಮಾಡ್ಕೋಬೇಕು. 2 ಟೀ ಸ್ಪೂನು ಉರ್ದು ದಾಲ್, ಉದ್ದಿನ ಬೇಳೆ ಹಾಕ್ಕೋಬೇಕು. ಅರ್ಧ ಟೀ ಸ್ಪೂನ್ ಚನ್ನ ದಾಲ್ ಅಂದರೆ ಕಡಲೆಬೇಳೆ ಹಾಕ್ಕೊಳ್ಬೇಕು. ನನ್ನಲ್ಲಿ ಉರ್ದು ದಾಳಿಲ್ಲ, ಉರ್ದು ಇದೆ, ಇಡೀ ಇಡೀ ಇದೆ, ಅದಕ್ಕಾಗಿ ಅದನ್ನೇ ಉಪಯೋಗಿಸ್ಕೊಳ್ತಾ ಇದ್ದೇನೆ ನಾನಿವಾಗ. ಯಾಕಂದರೆ ನನ್ನ ಕಡೆ ಆ ರೀತಿಯಾಗಿ ಬೇಳೆ ಇಲ್ಲ, ರೌಂಡಾಗಿರುವಂಥ ಸಿಪ್ಪೆ ತೆಗೆದಂಥ ಉದ್ದು ಇದೆ, ಅದನ್ನು ಉಪಯೋಗಿಸ್ಕೊಳ್ತಾ ಇದ್ದೇನೆ. ಮತ್ತು ಅದಕ್ಕೆ ಸ್ವಲ್ಪ ತೆಂಗಿನ ತುರಿ, ಸ್ವಲ್ಪ ಕರಿಬೇವು, ಒಗ್ಗರಣೆಗೆ ಈರುಳ್ಳಿ, ಮತ್ತು ಇದು ಒಣ ಮೆಣಸಿನ್ಕಾಯಿ, ಬೇಡಿಗೆ ಮೆಣಸಿನ್ಕಾಯಿ 5-6, ಒಂದು ಸ್ವಲ್ಪ ಹುಣಸೆಹಣ್ಣು. ಈ ರೀತಿಯಾಗಿ ಎಲ್ಲ ಸಾಮಾನುಗಳನ್ನು ಕಲೆಕ್ಟ್ ಮಾಡಿಟ್ಟಿದ್ದೇನೆ. ಈಗ ಒಗ್ಗರಣೆ ಹಾಕೋಣ. ಸ್ವಲ್ಪ ಎಣ್ಣೆಯಲ್ಲಿ ಇವೆಲ್ಲ ಫ್ರೈ ಮಾಡಿಕೊಂಡು ಅವ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಈಗ ಎಣ್ಣೆ ಹಾಕ್ತಾಯಿದ್ದೇನೆ ಪಾತ್ರೆಗೆ. ಸ್ವಲ್ಪ 1 ಟೀ ಸ್ಪೂನಷ್ಟು ಎಣ್ಣೆ ಹಾಕಿದರೆ ಸಾಕು. ಬಿಸಿಯಾದ ನಂತರ ಅದಕ್ಕೆ ನಾವು ಸಾಸಿವೆ ಹಾಕ್ಕೊಳ್ಳೋಣ. ಮೊದಲು ಹಬೀಸ್ ಹಾಕೋ 2 ಟೀ ಸ್ಪೂನ್ ಅಷ್ಟೇ, ಟೇಬಲ್ ಸ್ಪೂನಲ್ಲ, ಟೀ ಸ್ಪೂನ್ ಸ್ವಲ್ಪದು. ಮತ್ತು ಉದ್ದು 1 ಟೀ ಸ್ಪೂನು. ಸಣ್ಣ ಉರಿಯಲ್ಲಿ ಹುರಿಯೋಣ. ಮತ್ತು ಕಡಲೆಬೇಳೆ, ಜೀರಿಗೆ, ಸಾಸಿವೆ, ಇದೆಲ್ಲ ಫ್ರೈ ಮಾಡ್ಕೊಳ್ಳೋಣ. ಪೂರ್ತಿ ಫ್ರೈ ಮಾಡ್ಕೊಳ್ಳೋದಿಲ್ಲ, ಸ್ವಲ್ಪ ಫ್ರೈ ಮಾಡಿಕೊಂಡು ಇದನ್ನು ತೆಗೆದುಬಿಡೋಣ, ಬೇರೆ ಪಾತ್ರೆಗೆ ತೆಗೆಯೋಣ. ನಂತರ ಇದರಲ್ಲಿ ನಾವು ಕೊಬ್ಬರಿಯನ್ನು ಹಾಕಿಕೊಳ್ಳೋಣ. ಈಗ ಅದನ್ನು ತೆಗೆದಿಟ್ಟಿದ್ದೇನೆ. ಈಗ ಅದಕ್ಕೆ ನಾವು ತೆಂಗಿನ ತುರಿಯನ್ನು ಹಾಕಿಕೊಳ್ಳೋಣ. ಬಾಡಿಸ್ಕೊಳ್ಳೋಣ. ಸ್ವಲ್ಪ ಅದು ಗೋಲ್ಡನ್ ಬ್ರೌನ್ ಕಲರ್ ಬಂದರೆ ಸಾಕು, ಅದನ್ನು ನಾವು ತೆಗೆದುಬಿಡೋಣ. ಇದರಲ್ಲಿರುವಂಥ ವೆಟ್ನೆಸ್ ಹೋಗಬೇಕು, ಡ್ರೈ ಆಗಬೇಕು. ಅಲ್ಲಿವರೆಗೂ ಒಂಥರ ಘಮ ಬರುತ್ತೆ, ಅಲ್ಲಿವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಕೊಬ್ಬರಿದು ಘಮ ಬರುತ್ತೆ.
ಇವಾಗ ತುಂಬ ಚೆನ್ನಾಗಿ ಒಂದು ಘಮ ಬರ್ತಾ ಇದೆ. ಇವಾಗ ನಾವು ತೆಗೆಯೋಣ. ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಮಾಡಿದರೆ ಚೆನ್ನಾಗಿ ಬರುತ್ತೆ. ಭಾಳ ಹೈ ಫ್ಲೇಮ್ ಮಾಡಿದರೆ ಬೇಗ ಹೊತ್ತು ಹೋಗುತ್ತೆ, ಕರಕಲಾಗಿಬಿಡುತ್ತೆ. ಇದನ್ನ ಸೈಡ್ನಲ್ಲಿ ಇಟ್ಕೊಂಡು ಈಗ ಒಣ ಮೆಣಸಿನ್ಕಾಯಿನೂ ಇದರಲ್ಲೇ ಹಾಕೋಣ. ಸ್ವಲ್ಪ ಎಣ್ಣೆ ಮತ್ತು ಒಂದು 3-4 ಮಿನಿಟ್ಸ್ ಇದು ಹಂಗೆ ಸ್ಲೋ ಫ್ಲೇಮ್ನಲ್ಲಿಟ್ಟರೆ ಗಟ್ಟಿ ಆಗುತ್ತೆ, ಚೆನ್ನಾಗಿ ಕ್ರಿಸ್ಪಿ ಆಗುತ್ತಲ್ಲ. ಆವಾಗ ಅದನ್ನು ತೆಗೆದು ನಾವು ಗ್ರೈಂಡ್ ಮಾಡೋಕ್ಕೆ ಹಾಕೋಕ್ಕಾಗುತ್ತೆ. ಈಗೆಲ್ಲ ಈ ಸಾಮಗ್ರಿಗಳನ್ನ ಕೂಡಿಸಿ ನಾವೇನು ಮಾಡೋಣ, ಫ್ರೈ ಮಾಡಿದ್ದನ್ನೆಲ್ಲ ಕೂಡಿಸಿ ನಾವು ಮಿಕ್ಸಿ ಮಾಡ್ಕೊಂಡು ಬರೋಣ. ಆಗಿದೆ ಈಗ ಕೆಂಪು ಮೆಣಸಿನ್ಕಾಯಿ ಎಲ್ಲ. ಇವಾಗ ಅದನ್ನು ಆರಿಸ್ಬಿಡೋಣ. ಈಗ ಮಿಕ್ಸಿ ಮಾಡ್ಕೊಂಡು ಬರೋಣ. ಈಗ ತರಿ ತರಿಯಾಗಿ ನಾವು ಗ್ರೈಂಡ್ ಮಾಡ್ಕೊಂಡು ಬಂದಂಥ ಎಲ್ಲ ಮಸಾಲೆ ರೆಡಿಯಾಗಿದೆ. ಈ ರೀತಿಯಾಗಿ ತರಿ ತರಿಯಾಗಿ ಮಾಡ್ಕೊಂಡು ಬಂದಿದೆ. ನೀರು ಹಾಕಿ ಮಾಡಲ್ಲ, ಇದು ಒಣದ ಅದೇ ರೀತಿಯಾಗಿ ಯಾವ ರೀತಿ ಫ್ರೈ ಮಾಡಿತ್ತೋ ಅದೇನೇ ಹಾಕ್ಕೊಂಡು ಈಗ ಹಾಗೆ ತರಿತರಿಯಾಗಿ ನಾವು ಗ್ರೈಂಡ್ ಮಾಡ್ಕೊಂಡು ಬಂದಿದ್ದೇವೆ. ಈಗ ಒಗ್ಗರಣೆಗೆ ಇಟ್ಕೊಳ್ಳೋಣ. ಅದೇ ಪಾತ್ರೆಯಲ್ಲಿ ನಾವು ಸ್ವಲ್ಪ ಎಣ್ಣೆಯನ್ನು ಹಾಕಿಕೊಳ್ಳೋಣ.
ಬೆಂಡೆಕಾಯಿ.
ಇದು ಗ್ರೈಂಡ್ ಮಾಡುವಾಗ ಸ್ವಲ್ಪ ನಲ್ಲಿಕಾಯಿಯಷ್ಟು ಸಣ್ಣದು ಚಿಕ್ಕದಾಗಿರುವಂಥ ಒಂದಿಷ್ಟು ಹುಣಸೆಹಣ್ಣನ್ನು ಸಹ ಇದರಲ್ಲಿ ಹಾಕಿಕೊಂಡು ನಾನು ಗ್ರೈಂಡ್ ಮಾಡಿದ್ದೇನೆ. ಈಗ ಇದು ಬಿಸಿಯಾಗಿದೆ. ಇದಕ್ಕೆ ನಾವು ತಿರುಗಿ ಸಾಸಿವೆ, ಒಂದು ಅರ್ಧ ಟೀ ಸ್ಪೂನು. ನೀವು ಯಾವ ಬಾಣಲೆಯಲ್ಲಿ ನೀವು ಮಾಡ್ಬೇಕಂತಿಂತೀರ ಅದರಲ್ಲಿ ನೀವು ಹಾಕ್ಕೋಬೋದು. ಜೀರಿಗೆ ಸ್ವಲ್ಪ ಅರ್ಧ ಟೀ ಸ್ಪೂನು, ಉದ್ದಿನಬೇಳೆ ಒಂದು ಅರ್ಧ ಟೀ ಸ್ಪೂನು, ಕಡಲೆ ಬೇಳೆ ಒಂದು ಅರ್ಧ ಟೀ ಸ್ಪೂನು ಹಾಕಿಕೊಂಡು ಇದನ್ನು ನಾವು ಫ್ರೈ ಮಾಡ್ಕೊಳ್ಳೋಣ. ಇದು ಸಾಸಿವೆ ಒಂದು ಸ್ವಲ್ಪ ಚಟಪಟ ಅಂದಮೇಲೆ ನಾವು ಅದಕ್ಕೆ ಕರಿಬೇವು ಸೇರಿಸ್ಕೊಳ್ಳೋಣ. ಸಿಡಿತಾ ಇದೆ. ಈಗ ಕರಿಬೇವು ಹಾಕ್ಕೊಳ್ಳೋಣ. ಅದಕ್ಕೆ ನಾವು ಈರುಳ್ಳಿಯನ್ನು ಸಹ ಕಟ್ ಮಾಡಿದಂಥ ಒಂದು ಈರುಳ್ಳಿ ಸಾಕು, ಅದನ್ನು ಸಹ ನಾವು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಇದು ಕೆಂಪು ಬಣ್ಣಕ್ಕೆ ಬಂದಾಗ ಸ್ವಲ್ಪ ಗುಲಾಬಿ ಬಣ್ಣ ಬರಲಿ, ಫ್ರೈ ಆಗಲಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದ ನಂತರ ಇದಕ್ಕೆ ನಾವು ಫ್ರೈ ಮಾಡಿದಂಥ ಫ್ರೈ ಆಗ್ತಾ ಇದೆ. ಈಗ ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಇದೆ, ಸ್ವಲ್ಪ ಗೋಲ್ಡನ್ ಕಲರ್ ಬರಲಿ. ಇದರಲ್ಲಿರುವಂಥ ಈರುಳ್ಳಿಯ ಹಸಿ ವಾಸನೆ ಎಲ್ಲ ಹೋಗಲಿ. ಅದು ಹೋಗುವವರೆಗೂ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನಾನಿದನ್ನು ಒಂದ್ಸರಿ ಒಂದು ಕೊಂಕಣಿಯವ್ರ ಮದುವೆಗೆ ಹೋಗಿದ್ದೆ, ನಮ್ಮದು ಫ್ರೆಂಡ್ ಮನೆಗೆ ಮದುವೆಗೆ. ಅಲ್ಲಿ ಅವರು ಈ ರೀತಿಯಾಗಿರುವಂಥ ಒಂದು ತೊಂಡೆಕಾಯಿ ಪಲ್ಯ ಮಾಡಿದ್ದು ನೋಡಿ ನನಗೆ ಎಷ್ಟು ಇಷ್ಟ ಆಯ್ತು ಅಂದ್ರೆ ಅದು ಟೇಸ್ಟ್ ನೋಡಿ ಇದನ್ನು ಹ್ಯಾಂಗೆ ಮಾಡಿರ್ಬೋದು, ಹ್ಯಾಂಗೆ ಮಾಡಿರ್ಬೋದು ಅಂತ ಕೇಳಿಕೊಂಡು ನಂತರ ಅವ್ರಿಗೆ ಕೇಳಿ ಇದು ಈ ರೀತಿ ಮಾಡ್ತಾರೆ ಅಂತ ಹೇಳಿದಾಗ ಆ ರೀತಿಯಾಗಿ ನಾನು ಕಲ್ಕೊಂಡು ಇವಾಗ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ಇದನ್ನು ಗ್ರೈಂಡ್ ಮಾಡಿದಂಥ ಪೌಡ್ರನ್ನು ಇದಕ್ಕೆ ಹಾಕ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ನೀವು ಮಾಡಿ ನೋಡಿರಿ, ತುಂಬ ಚೆನ್ನಾಗಿ ಬರುತ್ತೆ.
ಇಷ್ಟು ಚೆನ್ನಾಗಿ ಟೇಸ್ಟಿಯಾಗಿರುವಂಥದ್ದು ಬರುತ್ತಾ ಅಂಥೇಳಿ ಆ ರೀತಿಯಾಗಿ ತೊಂಡಿಕಾಯಿ ಪಲ್ಯನೂ ನೀವು ಮಾಡ್ಕೊಳ್ಳೋಕ್ಕೆ ನಿಮಗೆ ತುಂಬ ಇಷ್ಟ ಬರುತ್ತೆ. ನೋಡಿ, ಇದನ್ನು ಹಾಕ್ಕೊಂಡು ಇವಾಗ ಫ್ರೈ ಮಾಡ್ತಾ ಇದ್ದೇನೆ. ಇದಕ್ಕೆ ನಿಮ್ಗೆ ಎಷ್ಟು ಟೇಸ್ಟಿಗೆ ಬೇಕೋ ಅಷ್ಟು ಉಪ್ಪನ್ನು, ಸ್ವಲ್ಪ ಅರಿಶಿನ ಬೇಕಾದರೆ ಅರಿಶಿನನೂ ಸಹ ಹಾಕೋಬೋದು. ಯಾಕಂದರೆ ನಾವು ಉಪ್ಪು ಮೊದಲೇ ಹಾಕಿ ಬೇಯಿಸಿದ್ದೀವಿ ಕುಕ್ಕರ್ನಲ್ಲಿ ಹಾಕಬೇಕಾದ್ರೆ. ಅದಕ್ಕೆ ನೀವು ಟೇಸ್ಟ್ ನೋಡ್ಕೊಂಡು ಹಾಕ್ಕೊಳ್ಳಿ. ಈಗ ಯಾಕಂದರೆ ಇದರಲ್ಲಿ ನಾವು ಹುಣಸೆಹಣ್ಣು ಹಾಕಿದ್ದೇವೆ, ಖಾರ ಹಾಕಿದ್ದೇವೆ, ಉಪ್ಪು ಹಾಕಿಲ್ಲ. ಗ್ರೈಂಡ್ ಮಾಡಬೇಕಾದ್ರೆ ತರಿ ತರಿಯಾಗಿರುವಂಥ ಇದು ನೋಡಿದ್ದೇನೆ. ಇವಾಗ ಇದನ್ನು ಹಾಕಿದ್ದೇನೆ. ಇವಾಗ ಇದಕ್ಕೆ ಸ್ವಲ್ಪ ನೀರು, ಅದೇ ಬೇಯಿಸಿದಂಥ ನೀರನ್ನೇ ಸ್ವಲ್ಪ ಹಾಕಿದರೂ ಆಗುತ್ತೆ. ಯಾಕಂದರೆ ಅದರಲ್ಲಿ ವಿಟಮಿನ್ಸ್ ಎಲ್ಲ ಬಿಟ್ಟಿರುತ್ತಲ್ಲ, ಅದೇ ನಾವು ಸ್ವಲ್ಪ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಹಾಂ, ಘಮ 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 ಅಂತ ಹವಿ ಫುಲ್ ಜೀರಿಗೆದು ವಾಸನೆ ಬರ್ತಾ ಇದೆ ಘಮ. ಇದಕ್ಕೆ ಬೇಕಾದರೆ ಇನ್ನೂ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಇವಾಗ ಇದಕ್ಕೆ ತೊಂಡೆಕಾಯಿ ಹಾಕಿ ಬೇಯಿಸೋಣ. ಜಾಸ್ತಿ ಬೇಯಿಸೋಕ್ಕಾಗಲ್ಲ, ಯಾಕಂದರೆ ಆಗಲೇ ಬೇಯಿಸ್ಕೊಂಡಿದ್ದೀವಿ, ಅದನ್ನು ಫ್ರೈ ಮಾಡ್ಕೊಂಡಿದ್ದೀವಿ ಮಸಾಲೆ ಎಲ್ಲ. ಅದಕ್ಕೆ ಜಾಸ್ತಿ ಏನು ಟೈಮ್ ಬೇಕಾಗಲ್ಲ. ಸ್ವಲ್ಪ ಹೌದಲ್ಲ ಅಂತ ಒಂದೆರಡು ನಿಮಿಷ ಬೇಯಿಸೋಣ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಮೆಣಸಿನ್ಕಾಯಿ ಇದೆ, ಎಲ್ಲ ಇದೆ. ಮೊದಲೇ ಅರಿಶಿನ ಹಾಕ್ಕೊಂಡಿದ್ದೀವಿ, ಮತ್ತೆ ಹಾಕ್ಕೊಳ್ಳೋದು ಬೇಡ. ಒಂದು ನಿಮಿಷ ಕುದಿಯೋಣ, ಕುದಿಯಲು ಬಿಡೋಣ.
ಕುದೀತಾ ಇದೆ, ಇನ್ನೊಂದು ನಿಮಿಷ ಕುದಿಸೋಣ. ನೀವು ಟೇಸ್ಟ್ ನೋಡ್ಕೊಳ್ಳಿ, ನಿಮಗೆ ಉಪ್ಪು ಬೇಕಾದರೂ ಉಪ್ಪು ಹಾಕ್ಕೊಳ್ಳಿ, ಇನ್ನು ಸ್ವಲ್ಪ ನಿಮ್ಗೆ ಖಾರ ಬೇಕಾದರೂ ಖಾರ ಹಾಕ್ಕೊಳ್ಳಿ. ನಾವು ಖಾರ ಕಡಿಮೆ ತಿಂತೇವೆ. ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ಖಾರ ಇದು ಮಾಡಿಕೊಂಡು ಹಾಕ್ಕೊಳ್ಳಿ. ಕುದೀತು. ಇವಾಗ ನಾವು ಅದ್ರ ಮೇಲೆ ಕೊತ್ತಂಬರಿ ಸೊಪ್ಪನ್ನು ಉದುರಿಸೋಣ. ಚಕ್ಕದಾಗಿ ಹೆಚ್ಚಿದಂಥ ಕೊತ್ತಂಬರಿ ಸೊಪ್ಪನ್ನು ಉದುರಿಸಿ ನಾವು ಅದನ್ನು ಕೈ ಆಡಿಸಿ ಇಳಿಸೋಣ. ರುಚಿಕಟ್ಟಾದ ತೊಂಡೆಕಾಯಿ ಪಲ್ಯ ಈಗ ಸರ್ವ್ ಮಾಡಲು ರೆಡಿಯಾಗಿದೆ. ನೀವು ಇದನ್ನು ತಿಂದು ರುಚಿ ನೋಡಿ ನನ್ನ ಕಮೆಂಟ್ ಬರೀರಿ. ಯಾಕಂದರೆ ನಾನು ಇದನ್ನು ತುಂಬ ಆಸಕ್ತಿಯಿಂದ ಇಷ್ಟದಿಂದ ಮಾಡಿದ್ದೆ. ಯಾಕಂದರೆ ಇದು ನನಗೆ ತುಂಬಾ ಇಷ್ಟ ಆಗಿರುವಂಥ ತೊಂಡೆಕಾಯಿ ಪಲ್ಯ. ಇದು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಡಯಾಬಿಟೀಸ್ದು, BPದವ್ರಿಗೆ ಇದನ್ನು ಕಂಪಲ್ಸರಿ ನೀವು ವಾರಕ್ಕೆ 2 ಸರಿ ಆದರೂ ತಿನ್ನಿರಿ ಅಂತ ಹೇಳ್ತಾರೆ. ಅದಕ್ಕೆ ಇದನ್ನು ಮಾಡಿ ತೋರಿಸಿದ್ದೀನಿ. ಇನ್ನೊಂದು ರೀತಿಯಾಗಿ ಮಾಡ್ತಾರೆ, ಅದನ್ನು ಸಹ ನಾನು ಮುಂದೆ ತೋರಿಸ್ಕೊಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದನ್ನು ನೀವು ಟೇಸ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿರಿ. ಎಣ್ಣೆ ಎಲ್ಲ ಬಿಡ್ತಾ ಇದೆ ನೋಡಿ, ಸೈಡ್ಗೆಲ್ಲ ಎಣ್ಣೆ ಬಿಡ್ತಾ ಇದೆ. ಇದನ್ನು ನೀವು ತಿಂದು ಟೇಸ್ಟ್ ಮಾಡಿ ನನಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ ಪ್ಲೀಸ್. ಬಾಯ್.